ಬಾಗಲಕೋಟೆ ಜಿಲ್ಲೆಯಲ್ಲಿ ನಿನ್ನೆಯ ದಿನ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ಏನು ದುಷ್ಕೃತ್ಯ ಇದೆ, ಬೆಂಕಿಯನ್ನು ಹಚ್ಚುವಂಥ ಏನು ದುಷ್ಕೃತ್ಯ ಇದೆ, ಈ ದುಷ್ಕೃತ್ಯವನ್ನು ನಾನು ಖಂಡಿಸ್ತಾ ಇದ್ದೇನೆ. ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ಅವರಿಗೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೇ ಪ್ರಭಾವಿಗಳಾಗಿದ್ರೂ ಸಹಿತ ಸರ್ಕಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಆಗ್ರಹಿಸ್ತಾ ಇದ್ದೇನೆ. ಸರ್ಕಾರ ಈ ಪ್ರಕರಣವನ್ನು CID ತನಿಖೆಗೆ ಒಪ್ಪಿಸಬೇಕು ಅಥವಾ CBI ತನಿಖೆಗೆ ಒಪ್ಪಿಸಬೇಕು. ಅಂದಾಗ ಮಾತ್ರ ನಮಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ, ದುಷ್ಕರ್ಮಿಗಳನ್ನ ಮಟ್ಟ ಹಾಕಲಿಕ್ಕೆ ಸಾಧ್ಯ ಇದೆ. ರೈತರು ಪ್ರತಿ ವರ್ಷ ನ್ಯಾಯಯುತವಾಗಿರ್ತಕ್ಕಂಥ ಕಬ್ಬಿಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆ ಸಿಗಬೇಕು ಅಂತೇಳಿ ಹೋರಾಟವನ್ನ ಹಲವಾರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಆಳುವ ಸರ್ಕಾರಗಳು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಲ್ಲಿ ವಿಫಲವಾಗಿದೆ. ಈ ಸಲ ಐತಿಹಾಸಿಕದ ಹೋರಾಟ ನಮ್ಮ ರಾಜ್ಯದಲ್ಲಿ ನಡೆಯಿತು. ಈ ಒಂದು ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಖಾಸಗಿ ಸಕ್ಕರೆ ಕಾರ್ಖಾನೆಯವರು ಮಾಡಿರ್ತಕ್ಕಂಥ ಷಡ್ಯಂತ್ರ ಒಂದಲ್ಲ ಎರಡಲ್ಲ, ಹಲವಾರು ಷಡ್ಯಂತ್ರಗಳನ್ನ ಮಾಡಿ ವಿಫಲರಾಗಿದ್ದಾರೆ. ಗುರ್ಲಾಪುರ್ ಭಾಗದಲ್ಲಿ ನಡೆದಿರ್ತಕ್ಕಂಥ ಐತಿಹಾಸಿಕ ಹೋರಾಟವನ್ನು ಸಹಿತ ಕೆಡಿಸಬೇಕು, ಗಲಭೆಯನ್ನು ಸೃಷ್ಟಿಸಬೇಕು ಅಂತೇಳಿ ಆ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಎಷ್ಟು ಪ್ರಯತ್ನಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಎಲ್ಲ ರೈತ ಮುಖಂಡರಿಗೆ ಗೊತ್ತಿದೆ. ಆ ಸಕ್ಕರೆ ಕಾರ್ಖಾನೆಯ ಏನು ಮಾಲೀಕರಿದ್ದಾರೆ, ಅವರ ಮನೆಯನ್ನ ದಿನ ಕಾಯೋರ್ನ ಸಹಿತ ಬೀದಿಗೆ ತಂದು ನಿಲ್ಲಿಸಿದ್ರು. ಏನು ದೊಡ್ಡ ಹೋರಾಟಗಾರರು ಅಂತೇಳಿ ಬಿಂಬಿಸುವಂತ ಪ್ರಯತ್ನಗಳನ್ನು ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು ಮಾತುಕತೆಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಹತ್ತಿರಿಗೆಯಲ್ಲಿ ಕಲ್ಲು ತೂರಾಟವನ್ನು ನಡೆಸಿದ್ರು, ಪೊಲೀಸರ ಮೇಲೆ ಕಲ್ಲನ್ನು ಎಸೆದರು, ಹಲವಾರು ಜನರಿಗೆ ಗಾಯ ಆಯಿತು. ನಿನ್ನೆ ಬೆಳಗಾವಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ರು, ಆ ಒಂದು ಕಲ್ಲು ತೂರಾಟದಲ್ಲಿ ಇರ್ತಕ್ಕಂಥವ್ರು ಯಾರು ರೈತರು ಅಲ್ಲ, ರೈತ ಚಳವಳಿಯಲ್ಲಿ ಇದ್ದವರು ಅಲ್ಲ, ಅದು ದುಷ್ಕರ್ಮಿಗಳು ಅಂತೇಳಿ ನಿನ್ನೆ ಬೆಳಗಾವಿ SP ಅವರು ಸಹಿತ ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ಮುಧೋಳ ಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆಯ ರೈತರು ಮಾಡ್ತಕ್ಕಂಥ ಏನು ಹೋರಾಟ ಎರಡು ವಿಷಯಕ್ಕೆ ಸಂಬಂಧಪಟ್ಟಂತೆ, ಒಂದು ಹಿಂದಿನ ಬಾಕಿ ಕೊಡಬೇಕಾಗಿರ್ತಕ್ಕಂಥ ವಿಷಯ, ಈ ವರ್ಷದ ಬೆಲೆ ನಿಗದಿಯನ್ನು ಮಾಡಬೇಕಾದ ವಿಷಯ. ಹಿಂದೆ ನಮಗೆ ಈ ಕಾರ್ಖಾನೆಗಳಿಂದ ನೀಡಬೇಕಾಗಿರ್ತಕ್ಕಂಥ 175 ರೂಪಾಯಿ ಆಗಿರ್ಬೋದು, 62 ರೂಪಾಯಿ ಆಗಿರ್ಬೋದು, ಹಾಗೆ ಮಹಾರಾಷ್ಟ್ರ ಗ್ಯಾಂಗಿನ ಕಟಾವುದಾರಿಗೆ ಕೊಡ್ತಕ್ಕಂಥ ಬೆಲೆಗೂ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸ್ಥಳೀಯರಿರ್ತಕ್ಕಂಥ ಕಟಾವುದಾರಿಗೆ ಕೊಡಬೇಕಾಗಿರ್ತಕ್ಕಂಥ ಏನು ಬೆಲೆ ನಿಗದಿ ಇದೆ, 114 ರೂಪಾಯಿ ಇಬ್ಬರ ಮಧ್ಯೆ ಡಿಫರೆನ್ಸ್ ಇದೆ. ಆ ಡಿಫರೆನ್ಸ್ ಹಣವನ್ನು ಕೊಡಬೇಕು ಅಂತೇಳಿ ನಮ್ಮ ರೈತ ಮುಖಂಡರು ಹಲವಾರು ತಿಂಗಳುಗಳಿಂದ ಇದನ್ನ ಒತ್ತಡವನ್ನು ಜಿಲ್ಲಾಡಳಿತಕ್ಕೆ ಹೇಳ್ತಾ ಬಂದಿದ್ದಾರೆ. ಅದರ ಪರಿಣಾಮವಾಗಿ ಸುಮಾರು 100 ಕೋಟಿ ರೂಪಾಯಿಗಳನ್ನ ಸಕ್ಕರೆ ಕಾರ್ಖಾನೆಯವರಿಂದ ಈ ಕಟಾವುದಾರರಿಗೆ ಇಸಿದುಕೊಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಚಳವಳಿ ಮುಧೋಳದಲ್ಲಿ ನಡೀತಕ್ಕಂಥ ಚಳವಳಿ ಬಹಳ ಐತಿಹಾಸಿಕದ ಚಳವಳಿ. ದಿವಂಗತ ಶ್ರೀಯುತ ರಮೇಶನ ಗಡದನ್ನವರವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಚಳವಳಿ ಬಹಳಷ್ಟು ಶಾಂತ ರೀತಿಯಾಗಿರ್ತಕ್ಕಂಥ ಮತ್ತು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಚಳವಳಿ. ನಿನ್ನೆಯ ಘಟನಾವಳಿಗಳನ್ನು ನೋಡಿದಾಗ ಬಹಳಷ್ಟು ಮನಸ್ಸಿಗೆ ನೋವಾಗತ್ತೆ. ಈ ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಎಷ್ಟೇ ಪ್ರಭಾವಿಗಳಾಗಿದ್ರು ಆ ಒಂದು ಪ್ರಭಾವಿಗಳನ್ನ ಬಂಧಿಸಬೇಕು ಅಂತೇಳಿ ನಾನು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀನಿ. ಹಲವಾರು ವರ್ಷಗಳಿಂದ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡಿಸುವುದು ಹೇಗೆ ಅಂತಂದ್ರೆ, ಒಂದು ಅಥವಾ ಎರಡು ಟ್ರ್ಯಾಕ್ಟರ್ಗಳನ್ನ ಪಲ್ಟಿ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಬೆಂಕಿ ಹಚ್ಚು ಕೆಲಸವನ್ನ ಯಾವ ರೈತ ಮುಖಂಡರು ಮಾಡಿಲ್ಲ, ಯಾವ ರೈತ ಚಳವಳಿಯಲ್ಲಿ ಇರ್ತಕ್ಕಂಥವ್ರು ಮಾಡಿಲ್ಲ. ನಿನ್ನೆ ದಿನ ಸಮೀರ್ವಾಡಿಯಲ್ಲಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡಿದ್ರಿಂದ ಹಲವಾರು ಮುಖಂಡರ ಜೊತೆ ಚರ್ಚೆಯನ್ನ ಮಾಡಿದಾಗ, ಇನ್ನು ಹತ್ತರಗಿ ಟೋಲಲ್ಲಿ ಕಲ್ಲೆಸೆತ ಮಾಡಿರ್ತಕ್ಕಂಥ ಒಂದು ತಂಡ ಏನಿದೆ, ಆ ತಂಡಕ್ಕೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ, ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥವ್ರು, ರೈತರ ಮೇಲೆ ಎತ್ತಿ ಕಟ್ತಕ್ಕಂಥವ್ರು, ರೈತರ ಮೇಲೆ ಕಲ್ಲು ಹೊಡೆಸುವಂತ ಪ್ರಯತ್ನಗಳನ್ನ ಮಾಡ್ತಕ್ಕಂಥವ್ರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಾರೆ. ಅವರು ಎರಡೂ ತಂಡದವರು ಕೂಡ್ಕೊಂಡು ಮಾಡಿರ್ತಕ್ಕಂಥ ದುಷ್ಕೃತ್ಯವೇ ನಿನ್ನೆ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ದುಷ್ಕೃತ್ಯ. ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರಿಗೆ ಮತ್ತೆ ಪ್ರಚೋದನೆ ಮಾಡಿರ್ತಕ್ಕಂಥವ್ರನ್ನು ಸಹಿತ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅವರನ್ನ ಆರೋಪಿಗಳನ್ನಾಗಿ ಮಾಡಿ ಬಂಧಿಸಬೇಕು ಅಂತ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ನಾವು ಎಲ್ಲ ರೈತ ಬಾಂಧವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ, ದಯವಿಟ್ಟು ರೈತರಲ್ಲಿ ಗೊಂದಲವನ್ನು ಉಂಟು ಮಾಡುವಂತಹ ಷಡ್ಯಂತ್ರ ಈ ಬಂಡವಾಳಶಾಹಿಗಳಿಂದ ಆಗಿದೆ. ಈ ಷಡ್ಯಂತ್ರಕ್ಕೆ ರೈತ ಬಾಂಧವರು ಬಲಿಯಾಗಬಾರ್ದು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.
ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. 190ಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. 28 HP ಇಂದ 130 HP ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, ಲೋಕಾಪುರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.